ನಮಸ್ಕಾರ. ಮೊನ್ನೆ ಕೆರೆ ದಂಡೆಯ ಮೇಲೆ ನಾನು ಕಲ್ಲಪ್ಪಣ್ಣ ನಡಿಗೆಯನ್ನು ಮಾಡ್ತಿರ್ಬೇಕಾದ್ರೆ ಕೆಲವೊಂದು ವಸ್ತುಗಳನ್ನು ನೋಡಿದೆವು. ಏನಂದರೆ, ಪೂಜೆ ಮಾಡಿದಂಥ ವಸ್ತುಗಳನ್ನು ಕೆರೆಗೆ ತಂದಾಕ್ತಿದ್ರು ಅಲ್ಲಿ. ಅದು ಸಾಮಾನ್ಯವಾಗಿತ್ತು. ಆದರೆ ಭಗವಂತನ ಮೂರ್ತಿಗಳನ್ನು ಕೂಡ ಅಲ್ಲಿ ತಂದಾಕಿಬಿಟ್ಟಿದ್ರು. ದೇವರ ಮೂರ್ತಿಗಳು, ಚಿಕ್ಕ ಚಿಕ್ಕದಾದ ಮೂರ್ತಿಗಳು ಕೂಡ ಅಲ್ಲಿ ಕೆರೆಗೆ ಎಸೆದ್ಬಿಟ್ಟಿದ್ರು. ಆ ಕೆರೆಯ ದಂಡೆಯಲ್ಲಿ ಅವು ಕಾಣಕತ್ತಿದ್ವು. ಕಲ್ಲಪ್ಪಣ್ಣ ಅಂದ ಆ ಮೂರ್ತಿಗಳನ್ನು ತೋರಿಸುತ್ತಾ, ನೋಡೋ ತಮ್ಮ, ಜಗತ್ತು ಹೆಂಗದ, ಮುರಿದು ಹೋದ್ರ ಬೆಲೆ ಇಲ್ಲ ಇಲ್ಲಿ, ಮುರಿಬಾರ್ದು, ನಾವು ಭಗ್ನವಾಗಬಾರ್ದು, ಭಗ್ನವಾದರೆ ಭಗವಂತನಿಗೆ ಬೆಲೆ ಇಲ್ಲ ಇಲ್ಲಿ. ಏನು ನಮ್ಮ ನಿಮ್ಮ ಮಾತಂತ ದೂರದ ಮಾತದು. ಎಲ್ಲಿವರೆಗೆ ನಾವು ಮುರಿಯುವುದಿಲ್ಲವೋ, ಭಗ್ನವಾಗುವುದಿಲ್ಲವೋ ಅಲ್ಲಿವರೆಗೆ ನಮಗೆ ಬೆಲೆ ಅದ. ಯಾವಾಗ ನಾವು ಮುರಿದು ಹೋಗ್ತೀವಿ, ನಾವು ಭಗ್ನ ಆಗ್ತೀವಿ, ಆವಾಗ ನಮ್ಮ ಬೆಲೆ ಏನೂ ಇರೋದಿಲ್ಲ, ಸೊನ್ನೆ ಆಗಿಬಿಡ್ತದೆ ಭಗವಂತನಂತೆ. ಅದೆಷ್ಟೋ ಭಕ್ತಿಯನ್ನ, ಗೌರವವನ್ನ, ಪೂಜೆಗಳನ್ನ ಪಡೆದುಕೊಂಡಂತ ಈ ಭಗವಂತನ ಮೂರ್ತಿ ಇಂದು ಕಾಲ್ ಕಸ ಆಗಿ ಬಿದ್ದದಿಲ್ಲಿ. ಅದಕ್ಕೆ ಕಾರಣ ಅದು ಮುರಿದು ಹೋಗಿದೆ, ಭಗ್ನವಾಗಿದೆ. ಈ ಮೂರ್ತಿಯಿಂದ ನಾವು ಕಲಿಬೇಕಾದದ್ದು ಸಾಕಷ್ಟು ಅದ ಅಂತ ಕಲ್ಪನೆ ನಾನು ಬಹಳಷ್ಟು ಹೇಳ್ದ. ಏನಂದ್ರೆ, ನಾವು ಜೀವನದಲ್ಲಿ ಬರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನ ಎದುರಿಸ್ಬೇಕಾಗ್ತದ, ಅನೇಕ ಸವಾಲುಗಳನ್ನು ಸ್ವೀಕರಿಸ್ಬೇಕಾಗ್ತದ. ಆ ಸವಾಲುಗಳು, ಸಮಸ್ಯೆಗಳ ಮಧ್ಯೆ ನಾವು ಅಚಲವಾಗಿರ್ಬೇಕು, ಮುರಿಬಾರ್ದು, ಕುಸಿದು ಬೀಳಬಾರ್ದು. ಕುಸಿದು ಬಿದ್ದೆವು ಅಂದ್ರೆ ಮುರಿದಂಗ, ಭಗ್ನವಾದಂಗ. ಅಲ್ಲಿ ನಾವು ಸೋಲನ್ನು ಸ್ವೀಕಾರ ಮಾಡ್ತೀವಿ. ಬರೀ ಆ ಒಂದು ಘಟನೆಯಿಂದ ಸೋಲುವುದಲ್ಲ, ಇಡೀ ಬದುಕಿನಿಂದ ಸೋತ್ ಬಿಡ್ತೀವಿ. ಅವಾಗ ಈ ಸಮಾಜ ಆಯಿತು, ಈ ಜನರಾಯಿತು, ನಮ್ಮನ್ನ ತಮ್ಮ ಮನಸ್ಸಿನಿಂದ ಹೊರಗೆ ಎಸೆದು ಬಿಡ್ತಾರೆ. ಅವಾಗ ನಮಗೆ ಯಾವುದೇ ಬೆಲೆ ಇರೋದಿಲ್ಲ ಈ ಮೂರ್ತಿಯಂತೆ ಅಂತೇಳಿ ತಿಳಿಸಿ ಹೇಳ್ತಾರೆ. ಭಗವಂತನಿಗೆ ಬಿಡಲ್ಲ ಅಂದ್ರೆ ನಮ್ಮ ನಿಮ್ದು ಯಾವ ಲೆಕ್ಕ ಅನ್ನೋ ಮಾತು ಆ ಕಲ್ಲಪ್ಪಣ್ಣ ಹೇಳ್ತಾರೆ.
ಇದು ನಗ್ನ ಸತ್ಯ, ನಮ್ಗೆ ಗೊತ್ತಿರ್ತಕ್ಕಂಥ, ಕಾಣ್ತಕ್ಕಂಥ ಸತ್ಯ, ಕಣ್ಣೆದುರಿಗೆ ಇರ್ತಕ್ಕಂಥ ಸತ್ಯ. ನಮಗೆ ಯಾವಾಗ ಬೆಲೆ ಅದಂದ್ರೆ ನಾವು ಪೂರ್ಣರಾಗಿದ್ದಾಗ ಬೆಲೆ ಅದ. ನಾವು ಎಷ್ಟು ಪೂರ್ಣರಾಗಿರ್ತೀವಿ ಅಷ್ಟು ನಮ್ಮ ಬೆಲೆ ಅದ. ಎಷ್ಟು ನಾವು ಮುರಿತೀವಿ, ಮುರ್ಕೊಂತೀವಿ, ಭಗ್ನ ಆಗ್ತೀವಿ, ಅಷ್ಟು ನಮ್ಮ ಬೆಲೆ ಕಡಿಮೆ ಆಕ್ಕೊಂತ ಹೋಗ್ತದೆ. ಪೂರ್ಣತೆಗೆ ಬೆಲೆ ಇದೆ, ಅಪೂರ್ಣತೆಗೆ ಇಲ್ಲ. ತಾಳ್ಮೆಗೆ ಬೆಲೆ ಇದೆ, ಅವಸರಕ್ಕೆ ಬೆಲೆ ಇಲ್ಲ. ಅವಸರ ಮಾಡಿ ಏನೋ ಅವಘಡ ಮಾಡ್ಕೊಂಡ್ಬಿಟ್ಟೆವು ಅಂದ್ರೆ ಬೆಲೆ ಇಲ್ಲ. ಸಮಸ್ಯೆಗಳು ಸಾವಿರ ಇರ್ಬೋದು, ಇಲ್ಲಿ ಅಳುತ್ತಾ ಬದುಕುವುದಲ್ಲ, ಅರಳುತ್ತಾ ಬದುಕಬೇಕು. ಹೂವಿನಂತೆ ಅರಳುತ್ತಾ ಬದುಕಬೇಕು. ಹೆಜ್ಜೆ ಹೆಜ್ಜೆಗೂ ಸಮಸ್ಯೆಗಳು ಬರ್ತಾವೆ. ನಮ್ಮನ್ನು ಪರೀಕ್ಷಿಸಲು, ನಮ್ಮನ್ನು ಗಟ್ಟಿಗೊಳಿಸಲು, ನಮ್ಮನ್ನು ಸದೃಢರನ್ನಾಗಿ ಮಾಡಲು ಬಂದಂಥ ಸಮಸ್ಯೆಗಳನ್ನು ನಾವು ಸ್ವೀಕರಿಸಿ, ಎದುರಿಸಿ ಅವುಗಳನ್ನು ಪರಿಹರಿಸ್ಕೊಂಡೆವು ಅಂತಂದ್ರೆ ನಾವು ಬಲಶಾಲಿ ಅಂತ ಅರ್ಥ. ಇಲ್ಲಾಂದ್ರೆ ನಾವು ದುರ್ಬಲರಾಗಿರ್ತೀವಿ. ದುರ್ಬಲರಿಗೆ ಇಲ್ಲಿ ಯಾವುದೇ ಬೆಲೆ ಇಲ್ಲ. ಬುದ್ಧಿವಂತಿಕೆಗೆ ಬೆಲೆ ಅದ, ದಡ್ಡತನಕ್ಕೆ ಬೆಲೆ ಇಲ್ಲ. ಶಕ್ತಿಗೆ ಬೆಲೆ ಅದ, ದೌರ್ಬಲ್ಯಕ್ಕೆ ಬೆಲೆ ಇಲ್ಲ. ಅದಕ್ಕೆ ನಾವು ಇಲ್ಲಿ ಭಗ್ನವಾಗಬಾರದು. ಭಗ್ನವಾಗಬಾರ್ದು ಅಂದರೆ ನಮ್ಮಲ್ಲಿ ಧೈರ್ಯ ಇರಬೇಕು, ಜಾಣ್ಮೆ ಇರಬೇಕು, ಸವಾಲು ಸ್ವೀಕರಿಸುವ ಆತ್ಮ ಬಲ ಇರಬೇಕು. ಅವುಗಳೊಂದಿಗೆ ಸಾಕ್ತಿರ್ಬೇಕು ನಾವು. ಏನೇ ಇರಲಿ ಹೆಚ್ಚು ಸಾಗುವುದು ನಿಲ್ಲಬಾರದು. ಎಲ್ಲರೊಂದಿಗೆ ನಾವು ಸಾಗಬೇಕಾಗ್ಯದ. ಎಲ್ಲರ ಮನಸ್ಸಿನಲ್ಲಿ ನಾವು ಇರಬೇಕು ಅಂತಂದ್ರೆ ಸಾಗೋದು ನಿಲ್ಲಬಾರ್ದು. ಸೋತು ಕುಳಿತೇವು ಅಲ್ಲಿ ನಾವು ಬರೀ ಸೋಲೋದಷ್ಟೇ ಅಲ್ಲ, ಸಮಾಜದಿಂದಲೇ ಹೊರ ಹೋಗ್ತೀವಿ. ಇದೊಂಥರ ಓಟದ ರೇಸ್ ಇದ್ದಂಗೆ. ಆ ರೇಸ್ನಾಗ ಓಡ್ತಿದ್ರೆ ಮಾತ್ರ ಬೆಲೆ ಅದ, ನಿಂತವ್ರಿಗೆ ಬೆಲೆ ಅಲ್ಲ. ಯಾರು ಓಡ್ತಾರ ಅವ್ರಿಗೆ ಬೆಲೆ ಅದ. ಅದಕ್ಕೆ ನಾವು ಅಳುತ್ತಾ ಕುಳಿತರೆ ಬೆಲೆ ಇಲ್ಲ, ಹೂವಿನಂತೆ ಅರಳುತ್ತಾ ಸಾಗಬೇಕು. ಯಾವಾಗ ನಾವು ಅರಳುತ್ತೀವಿ ಅವಾಗ ನಮ್ಮಲ್ಲಿ ಸೌಂದರ್ಯ ಮೂಡ್ತದ, ನಮ್ಮಿಂದ ಸುಗಂಧ ಹೊರಹೊಮ್ಮತದ ಹೂವಿನಂತೆ. ಆ ಸೌಂದರ್ಯ ಸುಗಂಧದಿಂದಾಗಿ ನಮಗೆ ಬೆಲೆ ಬರ್ತದೆ. ಹೂವಿಗೆ ಬೆಲೆ ಇರೋದು ಅದರ ಇದಕ್ಕಲ್ಲ, ಆ ಒಂದು ಆಕಾರಕ್ಕಲ್ಲ, ಅದರ ಒಂದು ಸೌಂದರ್ಯಕ್ಕೆ, ಅದರ ಒಂದು ಕೋಮಲತೆಗೆ, ಅದರಲ್ಲಿರ್ತಕ್ಕಂಥ ಸುಗಂಧಕ್ಕೆ.
ಅದಕ್ಕೆ ನಮಗೂ ಕೂಡ ಒಂದು ಬೆಲೆ ಇರುತ್ತಂದ್ರೆ ನಮ್ಮ ಅಷ್ಟೇ ಅಲ್ಲ, ನಾವು ಮುರಿಯದೇ ಇದ್ದರೆ, ಪೂರ್ಣವಾಗಿದ್ದರೆ ನಮ್ಗೆ ಬೆಲೆ ಅದ. ಭಗವಂತನನ್ನು ನೋಡಿದೆವು, ಮೂರ್ತಿ ಮನೆಗೆ ಪೂಜೆ ಮಾಡೋಂಥ ಮೂರ್ತಿ ಕೂಡ ಭಗ್ನ ಆಯ್ತಂದ್ರೆ ಅದು ಒಯ್ದು ಎಸ್ದು ಬಿಡ್ತಾರೆ ಹೊರಗೆ ಒಯ್ದು. ಎಲ್ಲಾರು ಗಿಡ ಕೆಳಗರೆ ಇಟ್ಟು ಬರ್ತಾರೆ, ಕೆರೆಗೆರೆ ಎಸಿತಾರೆ, ಎಲ್ಲಾರು ಅದಕ್ಕೆ ಹೊರಗೆ ಹಾಕ್ಬಿಡ್ತಾರೆ, ಅದಕ್ಕೆ ಬೆಲೆ ಇಲ್ಲ. ಹಂಗೆ ಮನೆಯಂದು ಒಂದು ನಿರ್ಜೀವ ವಸ್ತು ಮೂರ್ತಿ, ಭಗವಂತನ ಮೂರ್ತಿ, ಅದು ಆರಾಧಿಸಿದಂಥ ಮೂರ್ತಿಗೆ ಆ ಸ್ಥಿತಿ ಅದಂದ್ರೆ ಅದಕ್ಕಿಂತ ನಾವು ಶ್ರೇಷ್ಠರೇನಲ್ಲ. ನಾವು ತಿಳ್ಕೊಬೇಕು, ಮನೆಯಿಂದ ನಮ್ಗೆ ಯಾವಾಗ ಎಸಿತ್ತು ಹೊರಗೆ ಎಸಿತಾರಂದ್ರೆ ನಾವು ಭಗ್ನವಾದೇವು ಅಂದ್ರೆ ನಮ್ಮನ್ನೂ ಮನೆಯಿಂದ ಎಸ್ದು ಬಿಡ್ತಾರೆ ಹೊರಗೆ. ಮನೆಯಿಂದ ಎಸ್ದ ಮೇಲೆ ಸಮಾಜದಾಗ ಏನು ಉಳಿತದೆ? ಸಮಾಜದಿಂದಲೂ ನಮ್ಮನ್ನು ಎಸೆದು ಬಿಡ್ತಾರೆ ಹೊರಗೆ. ಹಂಗೆ ನಾವು ಎಲ್ಲೋ ಭಗ್ನವಾದ ಮೂರ್ತಿಯಂತೆ ಬೀಳುವುದು ಬೇಡ ಅಂತ ನಮ್ಮ ಮನಸ್ಸಿನಲ್ಲಿ ಇತ್ತು ಅಂದ್ರೆ ನಾವು ಮುರಿಯದೇ ಬದುಕುವುದನ್ನು ಕಲಿಬೇಕು. ಧನ್ಯವಾದಗಳು.